ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ವಾಮನ ಸಿನಿಮಾ ಟ್ರೇಲರ್ ಆಗಿರ್ಬೋದು, ಹಾಡುಗಳ ಮೂಲಕ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಇದೇ ಏಪ್ರಿಲ್ 10ಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಜೊತೆ ನಿಮ್ಗೆ ಗೊತ್ತಿರಬಹುದು, ವಾಮನ ಅಂತ ಬಂದಾಗ ವಾಮನ ಸಿನಿಮಾಗೆ ಗಜಬಲ ಸಿಕ್ಕಿದೆ, ಗಜಬಲ ಇದೆ ಅಂತ ನಾನು ಆಗಾಗ ಹೇಳಿದ್ದೀನಿ. ಯಾಕೆಂತ ಹೇಳಿದ್ರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕಂಪ್ಲೀಟ್ ಆಗಿ ವಾಮನ ಸಿನಿಮಾ ನನ್ನ ಸಿನಿಮಾ ಅನ್ನೋ ರೀತಿಯಲ್ಲಿ ಆ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇಷ್ಟೆಲ್ಲ ಆದ ಬಳಿಕ ವಾಮನನಿಗೆ ಸೂತ್ರಧಾರ, ವಾಮನನ ಒಂದು ರೀತಿಯಲ್ಲಿ ತನ್ನ ಮಗು ಅಂತ ಹೇಳಿ ಪೋಷಿಸಿ ಇಲ್ಲಿ ತನಕ ತಂದು ನಿಲ್ಲಿಸಿದಂಥವ್ರು ಅಂತ ಬಂದರೆ ನಿರ್ಮಾಪಕ ಚೇತನ್ ಗೌಡ್ರು. ಚೇತನ್ ಗೌಡ್ರ ಬಗ್ಗೆ ತಿಳಿತಾ ಹೋದಂಥ ಸಂದರ್ಭದಲ್ಲಿ ಹಲವು ರೋಚಕ ವಿಚಾರಗಳು ನಮಗೆ ಸಿಕ್ತು. ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಬೇಕು ಅಂತ ಹೇಳಿ ಆಸೆಯನ್ನು ಇಟ್ಕೊಂಡಂತಹ ಅದ್ಭುತ ನಿರ್ಮಾಪಕ ಅಂತಲೇ ಹೇಳಬಹುದು. ವಾಮನ ಬಳಿಕ ಒಂದೆರಡು ಮೂರು ದೊಡ್ಡ ದೊಡ್ಡ ಸಿನಿಮಾಗಳನ್ನು ಇಂಡಸ್ಟ್ರಿಗೆ ಕೊಡುಗೆಯಾಗಿ ಕೊಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ನಾನಿವತ್ತು ಚೇತನ್ ಗೌಡ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಅವರ ಆಫೀಸಿಗೆ ಬಂದಿದ್ದೀನಿ. ನನ್ನ ಜೊತೆ ಇವತ್ತು ನಿರ್ಮಾಪಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಹೇಗಿದ್ದೀರಿ ನೀವು?
ಹೇಗಿದ್ದೀರಾ ಸರ್? ನಾನು ಚೆನ್ನಾಗಿದ್ದೀನಿ ಸರ್. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಅನಿಸ್ತು ನಿಮ್ಮ ಆಫೀಸಿಗೆ ಬಂದು ನೋಡಿದಾಗ.
Thank you.
ಅನಿಸ್ತಿರ್ಲಿಲ್ಲ, ತುಂಬ ಸರಳವಾಗಿ ಕಾಣಿಸ್ತಾ ಇದ್ರಿ ನಮಗೆ. ಬಟ್ ನಿಮ್ಮ ಆಫೀಸು, ನಿಮ್ಮ ವರ್ಕರ್ಸು ಎಲ್ಲ ನೋಡಿದಾಗ ಇಲ್ಲ ಇಲ್ಲ, ಕೀರ್ತಿ ತುಂಬ ದೊಡ್ಡದಿದೆ ಅಂತ ಅನಿಸ್ತು ಸರ್. ಸಾಕಷ್ಟು ಮಂದಿಗೆ ಅನ್ನದಾತರು ನೀವು, ನಿಮ್ಮನ್ನು ನಂಬ್ಕೊಂಡು ಒಂದಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಇದೆ ಸರ್ ನಿಮಗೆ?
ನನ್ನ ಜೀವನ ಅಂತ ಹೇಳಬೇಕು ಅಂತ ಬಂದರೆ, ಒಂದು ರೈತಾಪಿ ಕುಟುಂಬದಿಂದ ಒಂದು ಸಣ್ಣ ಹಳ್ಳಿಯಿಂದ ಬಂದು ಇವತ್ತು ನೂರಾರು ಜನಕ್ಕೆ, ನೂರಾರು ಕುಟುಂಬಗಳಿಗೆ ಆಸರೆ ಆಗಿದ್ದೀವಿ ಅಂದಾಗ ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಇದೆ. ಅಷ್ಟಂತೂ ಹೇಳಬಲ್ಲೆ, ಸರಿಯಾದ ದಾರಿನಲ್ಲಿ ನಡೀತಾ ಬಂದವ್ರಿಗೆ ಎಲ್ಲ ಒಂದು ಕಡೆ ದೇವ್ರ ಕೈ ಬಿಡಲ್ಲ ಅಂತ. ಅದರಲ್ಲೂ ತಂದೆ ತಾಯಿ, ಅದರಲ್ಲೂ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇದ್ದರು. ಅವ್ರು ಮಾಡಿದ್ದು, ನಮ್ಮ ದೊಡ್ಡಮ್ಮ ತುಂಬ ಬಂದವ್ರಿಗೆಲ್ಲ ಅನ್ನ ಹಾಕ್ತಿದ್ರು. ಅದೊಂದು ನನಗೆ ಇವತ್ತೂ ಅವ್ರ ಬಗ್ಗೆ ಸ್ಪೆಷಲ್ ರೆಸ್ಪೆಕ್ಟ್. ಮತ್ತು ನಮ್ಮ ದೊಡ್ಡಪ್ಪ ಅಷ್ಟೇ, ತುಂಬ ಮದುವೆಗಳಿಗಿರ್ಬೋದು, ನಮ್ಮ ಹಳ್ಳಿ ಕಡೆ ದೇವರುಗಳು ಅದು ಇದು ಎಲ್ಲದಕ್ಕೂ ಸಹ ತುಂಬ ಬೆನ್ನೆಲುಬಾಗಿ ನಿಲ್ತಿದ್ರು. ಅವ್ರು ತೀರ್ಕೊಂಡೊಂದು ಇವತ್ತಿಗೆ ಹತ್ತತ್ರ 28 ವರ್ಷ ಆದ್ರೂ ಜನ ಇವತ್ತೂ ಎಷ್ಟೋ ಜನ ಅವ್ರ ಮಗ ಅಂತ ಗುರುತಿಸ್ತಾರೆ. ಅಷ್ಟು ಒಂದು ಒಳ್ಳೆ ಕುಟುಂಬದಿಂದ ಬಂದವರು. ಹಾಗಾಗಿ ಅವ್ರುಗಳ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಇಲ್ಲಿದ್ದೀವಿ. ನಮ್ಮ ತಂದೆ ತಾಯಿನೂ ಅಷ್ಟೇ, ಇವತ್ತು ನನ್ನ ಮಗ ಏನು ಮಾಡ್ತಾನೆ ಏನು ಬಿಡ್ತಾನೆ ಅಂತ ಗೊತ್ತಿಲ್ಲದಿರೋಷ್ಟು ಅಮಾಯಕರು ಪಾಪ ಅವರು. ಅವ್ರುಗಳ ಆಶೀರ್ವಾದ ಇವತ್ತು ನನ್ನನ್ನು ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ಇಷ್ಟು ಕುಟುಂಬಕ್ಕೆ ಆಸರೆ ಆಗೋದಕ್ಕೆ ಮೂಲ ಕಾರಣರು ಅವರು ಅಂತ ಹೇಳ್ಬೋದು ನಾವು.
ಸರ್, ಹೆಸರು ಹೇಳುವಾಗ ದೊಡ್ಡಮ್ಮ ಬಗ್ಗೆ ಹೇಳ್ತಾ ಇದ್ರಿ, ಪೇರೆಂಟ್ಸ್ಗಿಂತ ಹೆಚ್ಚು ದೊಡ್ಡಪ್ಪ ದೊಡ್ಡಮ್ಮನ ಮೇಲೆ ಪ್ರೀತಿ ಇಟ್ಟಂಗೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ, ಆ ಥರ ಕನೆಕ್ಷನ್ ಬಗ್ಗೆ ಮಾತಾಡೋದಾದ್ರೆ?
ದೊಡ್ಡಪ್ಪ ದೊಡ್ಡಮ್ಮ ಅನ್ನೋದಕ್ಕಿಂತ ಅವ್ರನ್ನ ಅಪ್ಪ ಅಮ್ಮ ಅಂತಲೇ ಕರಿತಿದ್ದಿದ್ದು ನಾವು. ಯಾಕಂದರೆ ಅವ್ರಿಗೆ ಮಕ್ಕಳಿರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ಅವರು ನಮ್ಮನ್ನು ಯಾರಾದ್ರೂ, ಈಗ ನಾವು ನಮ್ಮ ಮಕ್ಕಳನ್ನ ಸಾಕ್ತೀವಿ, ನಾವು ನಮ್ಮ ಮಕ್ಕಳನ್ನೂ ಅಷ್ಟು ಸಾಕಿದ್ದೀವಿ ಅನ್ನೋದಂಥ ಭ್ರಮೆನಲ್ಲಿ ನಾನಿಲ್ಲ. ಯಾಕಂದರೆ ನಮ್ಮನ್ನು ಅವರು ಹೂನಲ್ಲಿ ಇಟ್ಕೊಂಡು ನೋಡ್ಕೊಂಡಂಗೆ ನೋಡಿಕೊಂಡ್ರು. ಇವತ್ತು ನಮ್ಮ ತಂದೆನ ಅಣ್ಣ ಅಂತಲೇ ಕರಿತೀವಿ, ತಾಯಿನ ಅಮ್ಮ ಅಂತಲೇ ಕರಿತೀವಿ. ಬಟ್ ಆದರೆ ಒರಿಜಿನಲ್ ತಂದೆ ತಾಯಿ ಅವರು ನಮಗೆ ಆ ಥರ ನಮ್ಮನ್ನು ಸಾಕಿರ್ತಾರೆ ಮತ್ತು ಎಲ್ಲ ರೀತಿಯಲ್ಲೂ ನಮ್ಮನ್ನು ಪೋಷಿಸಿದವರು ಅವರೇ. ಮತ್ತು ತಂದೆ ತಾಯಿ ಇವತ್ತು ಇದ್ದಾರೆ ಪಾಪ ಅವರು. ಇವತ್ತು ಅಷ್ಟೇ ನಮ್ಮ ಎಷ್ಟು ನನ್ನ ಅಭಿವೃದ್ಧಿ ನೋಡಿದಾಗೆಲ್ಲ ಅವ್ರು ಖುಷಿ ಪಡ್ತಾ ಎಲ್ಲೋ ಒಂದು ಕಡೆ ಖುಷಿಯಲ್ಲಿ ಕಾಣ್ತಾರೆ. ಬಟ್ ಅದೇ ದೊಡ್ಡಪ್ಪ ದೊಡ್ಡಮ್ಮನ ಬಗ್ಗೆ ಸ್ಪೆಷಲ್ ಅಫೆಕ್ಷನ್ನು, ಅವ್ರನ್ನೇ ತಂದೆ ತಾಯಿ ಅಂತಲೇ ನಾವು. ಅವ್ರು ಇರೋರ್ಗೆ ಅವ್ರು ಇಲ್ಲ ಅಂತ ಭೌತಿಕವಾಗಿಲ್ಲ ಅಷ್ಟೇ, ಬಟ್ ಮಾನಸಿಕವಾಗಿ ಇವತ್ತು ನಮ್ಮ ಜೊತೆನಲ್ಲೇ ಇರ್ತಾರೆ.
ಸರ್, ನಿಮ್ಮ ಲೈನೇ ಬೇರೆ, complete change. So cinema industry entry ಯಾಕೆ, ಹೇಗಾಯಿತು, ಯಾಕದು? ಆಮೇಲೆ ನಾನು ತಿಳ್ಕೊಂಡಂತೆ ನಾನೊಂದು ಆರ್ಟಿಕಲ್ ಕೂಡ ಬರೆದೆ, ಅದರಲ್ಲಿ ನಾನು ಮೆನ್ಷನ್ ಮಾಡ್ತೀನಿ, ಇಂಡಸ್ಟ್ರಿಗೆ ಒಂದಷ್ಟು ಸಿನಿಮಾಗಳನ್ನ ಕೊಡಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು ಅನ್ನೋ ಆಸೆ ಇದೆ ನಿಮಗೆ. ಒಂದೆರಡು ಸಿನಿಮಾ ಮಾತುಕತೆ ಕೂಡ ಆಗಿದೆ ಅನ್ನೋ ಮ್ಯಾಟ್ರ್ ನಮ್ಗೆ ಗೊತ್ತಾಯಿತು. ಯಾಕೆ ಸಿನಿಮಾ ಒಲವು ಅಂತ ಹೇಳಿ?
ನನ್ನ ಸಿನಿಮಾ ಜರ್ನಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಆಕಸ್ಮಿಕ. ಹೀಗೆ ಒಬ್ಬ ಸ್ನೇಹಿತರು, ನಮ್ಮ ಯಾರೋ ಒಬ್ಬರು ತುಂಬ ಬೇಕಾದವರು, ಯಾರೋ ಒಬ್ಬರನ್ನ ಕರ್ಕೊಂಬರ್ತಾರೆ, ನೋಡಿ ಇವರು ಒಂದು ಸಿನಿಮಾ ಹೀರೋ, ಈ ಥರ ಒಂದು ಸಿನಿಮಾ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಟೈಮಲ್ಲಿ ನನಗೆ ಹೆಂಗೆ ಕ್ಯಾಶುವಲ್ ಮೀಟಿಂಗ್ ಅದು, ಓಕೆ ಆಯಿತಪ್ಪ, ಯಾಕೆಂದರೆ ನಮ್ಮ ಇಂಡಸ್ಟ್ರಿನೇ ಬೇರೆ, ಅವ್ರ ಇಂಡಸ್ಟ್ರಿನೇ ಬೇರೆ, ಸರಿ ಆಯಿತು ಅಂಥೇಳಿ ಜಸ್ಟ್ ಒಂದು ಕ್ಯಾಶುವಲ್ ಮೀಟ್ ಆಗಿರುತ್ತೆ. Then ಅದಾದಮೇಲೆ ಅವರ ರಿಕ್ವೆಸ್ಟು ಇಲ್ಲ ಏನೋ ನಡವಳಿಕೆಗಳು, ಅದ್ರ ಮೇಲೆ ಒಂದು ಸಿನಿಮಾ ಮಾಡಿಕೊಡಿ ಸರ್ ಅಂತ ಕೇಳ್ತಾರೆ. ನನಗೂ ತುಂಬ ವರ್ಷಗಳು ನಾವು ರಂಗಭೂಮಿ ನೋಡಿರ್ತೀವಿ, ಯಾಕಂದರೆ ನಮ್ಮ ಹಳ್ಳಿನಲ್ಲಿ ನಾಟಕಗಳು ನಡೀತವೆ, ನಾವು ಸ್ಕೂಲ್ಗಳಲ್ಲಿ ಕಾಲೇಜುಗಳಲ್ಲಿ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡ್ಕೊಂಬರ್ತಿದ್ದವು. ಅಂದರೆ ಅದ್ರ ಸಣ್ಣ ಸಣ್ಣ ಡ್ರಾಮಾಗಳು ಅವು ಆ ಥರದ್ದು ಇರ್ತಿತ್ತು. ಬಟ್ ಸಿನಿಮಾ ಅಂತಂದರೆ ಇಟ್ಸ್ ಏನಂತ ಹೇಳಬೇಕು, ಎಲ್ಲರಿಗೂ ಒಂದು ಏನೋ ಕ್ಯೂರಿಯಾಸಿಟಿ ಇರುತ್ತೆ. ಆ ಕ್ಯೂರಿಯಸ್ ಆಗಿದ್ದು ಬೇಕಾದಾಗ ಇದ್ರ ಬಗ್ಗೆ ನನಗೂ ಏನೋ ಒಂದು ಸ್ಪೆಷಲ್ ಒಲವಿತ್ತು, ನೋಡೋಣ ಇದು ಒಂದು ಇಂಡಸ್ಟ್ರಿ ಟ್ರೈ ಮಾಡೋಣ ಅಂತ. ಬಟ್ ಇದ್ರ ಮೇಕಿಂಗ್ ಆಗಲಿ ಇನ್ನೊಂದಾಗಲಿ ಗೊತ್ತಿಲ್ಲದಿದ್ದಕ್ಕೆ ಸರಿ ಬೇಡ ಅಂತ ಒಂದು ಎಲ್ಲೋ ಒಂದು ಕಡೆ ಇರಲಿ, ಸುಮ್ಮನೆ ನಮಗೆ ಬೇಡ ಅಂತ. ಮತ್ತು ಎಲ್ರಿಗೂ ಗೊತ್ತಿದ್ದಂಗೆ ಸಿನಿಮಾ ಇಂಡಸ್ಟ್ರಿ ಒಬ್ಬ ವ್ಯಕ್ತಿ ಬರ್ತಾನೆ ಅಂದರೆ ಅವನ ಬಗ್ಗೆ ಕೆಟ್ಟದಾಗೆ ನೋಡೋಂಥದ್ದು ಆಗುತ್ತೆ. ಬಟ್ ನಮ್ಮದೆಲ್ಲ ರಿಯಲ್ ಎಸ್ಟೇಟ್ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ನಮ್ಗೆ ಬೇಡ ಸುಮ್ಮನೆ ಅಂತ ಇದ್ವಿ, ಹಿಂಜರಿಕೆ ಇತ್ತು. ಬಟ್ ಅದೊಂದು ದಿನ ಬಂತು, ಇಂಡಸ್ಟ್ರಿಗೆ ಬರಬೇಕಾದ ಅನಿವಾರ್ಯತೆ ಅನ್ನೋದಕ್ಕಿಂತನೂ ಆಕಸ್ಮಿಕವಾದ ದಿನ ಬಂತು. ಹಾಗಾಗಿ ವಾಮನ ಶುರುವಾಯಿತು.
ಅದೇ ರೀತಿಯಲ್ಲಿ ಈಗ ಮುನ್ನಡ್ಕೊಂಡು ಹೋಗ್ತಿದೆ. ಮತ್ತು ಈಗ ಏನು ನಾವೇನು ನೀವು ಮಾಧ್ಯಮ ಮಿತ್ರರು ಮುಂದೆ ಇದ್ದೀರಿ ಅಂತಲ್ಲ, ಯಾಕೆಂತಂದರೆ ನನಗೆ ಇಂಡಸ್ಟ್ರಿಗಿಂತ ನಿಮ್ಮ ಮಾಧ್ಯಮ ಮಿತ್ರರ ಜೊತೆ ಒಡನಾಟ ತುಂಬ ಜಾಸ್ತಿ ಆಯಿತು.
ಹ್ಮ್. ಹ್ಮ್.
ಅದಾದಮೇಲೆ ಇಂಡಸ್ಟ್ರಿ ಬಗ್ಗೆ ನನಗೆ ಒಂದು ಕ್ಯೂರಿಯಾಸಿಟಿ ಆಗಲಿ ಅದೆಲ್ಲ ಬಂದಿದ್ದು.
ಹ್ಮ್.
ಯಾಕಂದರೆ ನಾವು ಪ್ರಮೋಷನ್ಗೆ ಅಲ್ಲಿವರೆಗೂ ಬರೋ ತನಕ ಸಿನಿಮಾ ಬಗ್ಗೆ ಅಷ್ಟೊಂದು ನಾನು ಕ್ಯೂರಿಯಸ್ ಆಗಿರಲಿಲ್ಲ.
ಹ್ಮ್. ಹ್ಮ್.
ಜಸ್ಟ್ ಏನೋ ಎಡಿಟಿಂಗು ಮತ್ತು ನಾನು ಜಾಸ್ತಿ ಏನೋ ಇದಕ್ಕೆ ಟೈಮ್ ಕೊಟ್ಟಿದ್ದರೆ ಅಜನೀಶ್ ಅವ್ರ ಜೊತೆ ಅಷ್ಟೆ, ಮ್ಯೂಸಿಕ್ ಡೈರೆಕ್ಟ್ರ್ ಏನಿದ್ದಾರೆ ಅವ್ರ ಜೊತೆ.
ಹ್ಮ್. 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 ಹ್ಮ್.
ಅವರು ಸ್ಟುಡಿಯೋದಲ್ಲಿ ಕೂತು ಒಂದು 10 ದಿನ 10 ಸಲ ಹೋಗಿರ್ತೀನಿ ಅವರು.
ಹ್ಮ್.
ಯಾಕಂದರೆ ನಮ್ಮ ಡೈರೆಕ್ಟ್ರ್ ಹೊಸಬರು ಇದ್ದರು,
ಹ್ಮ್.
ಅವ್ರಿಗೆ ಅಷ್ಟೊಂದು ಏನಂದರೆ ಮೇಕಿಂಗ್ ಬಗ್ಗೆ ಗೊತ್ತಿರಲಿಲ್ಲ.
ಹ್ಮ್.
ಅಂಥ ಸಮಯದಲ್ಲಿ ಸಿನಿಮಾನ ತೂಗಿಸ್ಬೇಕಾಗಿದ್ದಿದ್ದೇ ಮ್ಯೂಸಿಕ್ ಡೈರೆಕ್ಟ್ರ್ ಆಗಿದ್ದರು.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಅವರು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದ್ದೆ.
ಹೌದು.
ಪಾಪ ಅಷ್ಟೇ ಚೆನ್ನಾಗಿ ಮಾಡಿಕೊಟ್ರು. ಬಾಬಿ ಮೇಡಮ್ ಇರ್ಬೋದು, ಅಜನೀಶ್ ಸರ್ ಇರ್ಬೋದು, ಪ್ರತಿ ಸಲ ಅವ್ರ ಮನೆಗೆ ಹೋದಾಗ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾರೆ ಇವತ್ತು ಸಹ, ಅಷ್ಟು ಒಡನಾಟ ಅವ್ರದ್ದು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಈ ಸಿನಿಮಾ ಶುರು ಆಗಿದ್ದಂಗೆ. ಅದಾದಮೇಲೆ ಇವತ್ತು ಇಂಡಸ್ಟ್ರಿನಲ್ಲಿ ಎಷ್ಟೋ ಜನ ಆತ್ಮೀಯ ಸ್ನೇಹಿತರುಗಳು ಸಿಕ್ಕಿದ್ರು.
ಹ್ಮ್.
ಸಿನಿಮಾ ಬಗ್ಗೆ, ಸಿನಿಮಾ ಬೆಲೆ ಏನು ಅಂತ ಗೊತ್ತಾಯಿತು. ಮತ್ತು ನಾವು ಇವತ್ತು ಕನ್ನಡ ಸಿನಿಮಾನ ಇವತ್ತು ಎಲ್ಲ ಇಂಡಸ್ಟ್ರಿ ಕಂಪೇರ್ ಮಾಡಿದ್ರೆ ಏನು ಬಾಲಿವುಡ್ ಇರ್ಬೋದು, ಮಾಲಿವುಡ್ ಇರ್ಬೋದು,
ಹ್ಮ್.
ಟಾಲಿವುಡ್ಗೆ ಇದೆಲ್ಲ ಕಂಪೇರ್ ಮಾಡಿದಾಗ ಏನಾಗುತ್ತೆ, ನಾವು ತುಂಬ ಹಿಂದೆ ಉಳಿದಿದ್ದೀವಿ.
ಹ್ಮ್.
ಆ ಕಾರಣಕ್ಕೆ ಇವತ್ತು ದೊಡ್ಡ ದೊಡ್ಡ ಬ್ಯಾನರ್ಸ್ ನಮ್ಮಲ್ಲೂ ಇದ್ದಾವೆ, ಇಲ್ಲ ಅಂತಲ್ಲ. ಆದರೆ ನಮ್ಮದು ಅಂತ ಏನಾದರೂ ಒಂದು ಕೊಡುಗೆ ಬೇಕಲ್ವ?
ಹೌದು.
ಅದಕ್ಕೋಸ್ಕರ ಈಗ ಹೊಸ ಹೊಸ ಅವಕಾಶಗಳು, ಈಗ ನಮ್ಮ ಬಗ್ಗೆ ತಿಳ್ಕೊಂಡಿರೋರು, ಈಗ ಒಳ್ಳೆ ಪ್ರೊಡ್ಯೂಸರ್ ಅಂತ ಯಾರೋ ನಾಲ್ಕಾರು ಜನ ನಿಮ್ಮಂಥ ಸ್ನೇಹಿತರುಗಳು ಹೇಳಿದಾಗ ತುಂಬ ಜನ ಬಂದು ಅಪ್ರೋಚ್ ಆದರು.
ಹ್ಮ್. ಹ್ಮ್.
ಅದ್ರ ಮೇಲೆ ನಮ್ಮದು ಒಂದು 2 ಪ್ರಾಜೆಕ್ಟ್ಸ್ ಈಗ ಆಲ್ಮೋಸ್ಟ್ ಆಲ್ ಫೈನಲ್ ಸ್ಟೇಜಲ್ಲಿದ್ದಾವೆ.
ಹ್ಮ್.
ಅದು ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳನ್ನ ನಾನು ರಿವೀಲ್ ಮಾಡ್ತೀವಿ.
ಹ್ಮ್. ದೊಡ್ಡ ಸ್ಟಾರಾ ಸರ್?
100% ದೊಡ್ಡ ಸ್ಟಾರ್ ಇರ್ತಾರೆ. ಅಂದರೆ ಇನ್ನು ಸಣ್ಣ ಸಣ್ಣ ಸಿನಿಮಾಗಳ ಬಗ್ಗೆ ಕನಸು ಕಾಣ್ತಿಲ್ಲ.
ಹ್ಮ್.
ಯಾಕಂದರೆ ನಮ್ಮ ಕನ್ನಡ ಇಂಡಸ್ಟ್ರಿನ ಇನ್ನೂ ಎತ್ತರಕ್ಕೆ, ಈಗ ಆಲ್ರೆಡಿ ದೊಡ್ಡ ಮಟ್ಟದಲ್ಲೇ ಇದೆ ನಮ್ಮ ಕನ್ನಡ ಇಂಡಸ್ಟ್ರಿ.
ಹ್ಮ್. ಹ್ಮ್. ಹ್ಮ್.
ನಾವು ಬಂದ ಮೇಲೆ ಎತ್ಕೊಂಡು ಹೋಗ್ತೀವಿ ಅಂತ ಸುಳ್ಳು ಭರವಸೆಗಳು ಹೇಳೋದಾಗಲಿ, ಇಂಡಸ್ಟ್ರಿ ಬಗ್ಗೆ ಕೆಟ್ಟದಾಗಿ ಹೇಳೋದಾಗಲಿ ನನಗೆ ಇಷ್ಟ ಇಲ್ಲ.
ಹ್ಮ್. ಹ್ಮ್.
ನಮ್ಮದು ಏನೋ ಒಂದು ಕಾಣಿಕೆ ಬೇಕಲ್ಲ ದೊಡ್ಡ ಮಟ್ಟದಲ್ಲಿ ಅನ್ನೋದನ್ನು, ಇದು ಸಣ್ಣ ಕಾಣಿಕೆ, ಇನ್ನೂ ದೊಡ್ಡ ಕಾಣಿಕೆ ಮಾಡಬೇಕು ಅನ್ನೋದಕ್ಕೆ ದೊಡ್ಡ ಸಿನಿಮಾಗಳು ಮಾಡೋ ಆಸೆ.
ಹ್ಮ್. ಹ್ಮ್. ಓಕೆ ಸರ್, ವಾಮನ ಬಗ್ಗೆ ಬರೋಣ. ಏಪ್ರಿಲ್ 10 ಕೆಲವೇ ದಿನಗಳು ಬಾಕಿ ಇದ್ದಾವೆ. ರಿಲೀಸ್ ಆದ ಎರಡೂ ಹಾಡುಗಳು ಸೂಪರ್ ಡೂಪರ್ ಹಿಟ್ ಆಗಿದ್ದಾವೆ. ಟ್ರೈಲರನ್ನು ಕೂಡ ಜನ ಬಿಗಿ ದಪ್ಪಿಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ಸೊ ಇದೆಲ್ಲವನ್ನು ನೋಡಿದಂಥ ಸಂದರ್ಭದಲ್ಲಿ ಮೊದಲ ಸಿನಿಮಾದಲ್ಲೇ ಇಷ್ಟೆಲ್ಲ ಅಪ್ಪುಗೆ ಸಿಕ್ಕಿದೆ ಅಂದಾಗ ಖುಷಿ ಇದೆ. ಇನ್ನೇನಪ್ಪ ಅಂದರೆ ಬಿಗ್ ಸ್ಕ್ರೀನ್ ಮೇಲೆ ಜನ ನೋಡಿ ಅದನ್ನು ಎಂಜಾಯ್ ಮಾಡಿ ನೀವು ಹಾಕಿದ ಬಂಡವಾಳ ಡಬಲ್ ಡಬಲ್ ಆಗಬೇಕಷ್ಟೆ. ಸೊ ಎಷ್ಟು ಖುಷಿ ಇದೆ ಇದೆಲ್ಲ ನೋಡಿದಾಗ?
ಅದೇ ಹೇಳಿದ್ನಲ್ಲ, ಆಕಸ್ಮಿಕ ಅಂತ ಹೇಳಿದ್ದು.
ಹ್ಮ್.
I am
hmm.
enjoying that.
Okay.
ಯಾಕೆಂತಂದರೆ ಸಿನಿಮಾ ಅಂತಂದರೆ ಮೇಕಿಂಗ್ ಅಂತಂದರೆ ಒಂದು ದಿನನೋ 2 ದಿನ ಶೂಟಿಂಗ್ ಹೋಗಿರ್ಬೋದು. ನಾನು 85 ದಿನ ಶೂಟ್ ಮಾಡಿರ್ತಾರೆ.
ಹ್ಮ್. ಹ್ಮ್.
ಅದರಲ್ಲಿ ಮ್ಯಾಕ್ಸಿಮಮ್ 2ರಿಂದ 3 ದಿನ ಇರ್ಬೋದು ನಾನು ಹೋಗಿರೋಂಥದ್ದು. ಅವರೇನೋ ಅಲ್ಲೆಲ್ಲೋ ಏನೋ ಟ್ರಾಲಿ ಹಾಕಿರ್ತಾರೆ, ಅಲ್ಲಿ ಯಾರೋ ಬಂದು ಜನ ಏನೋ ಮಾಡ್ತಿರ್ತಾರೆ, ಇಲ್ಲಿ ಯಾರೋ ಏನೋ ಮಾಡ್ತಿರ್ತಾರೆ.
ಹ್ಮ್.
ಆವಾಗ ಅನ್ನಿಸ್ತಾಯಿತ್ತು, ಇದು ಏನಪ್ಪ ಇವ್ರು ಏನೇನೋ ಮಾಡ್ತಾಯಿರ್ತಾರೆ, ಏನಿದೇನು ಅರ್ಥ ಆಗ್ತಿಲ್ಲ, ಏನು ಮಾಡ್ತಾರೆ.
ಹ್ಮ್. ಹ್ಮ್.
Then ಅಲ್ಲಿಂದ ಒಂದು ಸಲ ಅವರು ಅಟ್ಲೀಸ್ಟ್ ಕಟ್ ಮಾಡಿ ನನಗೆ ಸರ್ ಈ ಥರ ಬರುತ್ತೆ ಈ ಸಿನಿಮಾ, ಹಿಂಗಿದೆ ನೋಡಿ ಅಂತ ರಾ ಫೋಟೇಜ್ ತೋರಿಸ್ದಾಗೂ ಅದು ಅರ್ಥ ಆಗ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಏನೋ ನೀವೇನೋ ಮಾಡಿದ್ರಿ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್.
ಅಲ್ಲಿಂದ ಯಾವಾಗ ಎಡಿಟಿಂಗು ಮತ್ತು ಏನು ಮ್ಯೂಸಿಕ್ ಡೈರೆಕ್ಟ್ರ್ ಜೊತೆ ಕೂತ್ವಿ, ಆವಾಗ ಸಿನಿಮಾ ಏನು ಅಂತ ಅರ್ಥ ಆಯಿತು.
ಹ್ಮ್. ಅರ್ಥ ಆಯ್ತು.
ಯಾಕಂದರೆ ಸುರೇಶ್ ಆರ್ಮುಗಮ್ ಸರ್ ಪಾಪ, ನಾವು ಅವ್ರನ್ನ ಎಷ್ಟು ನೆನಿಬೇಕು ಅಂದರೆ ಇವತ್ತು ಸಹ, ಇವತ್ತು ಬೆಳಗ್ಗೆನೂ ಸಹ ಫೋನ್ ಮಾಡಿರ್ತೀನಿ, ಏನೋ ಒಂದು ಕೆಲಸ ಹೇಳಿದ್ರೆ ತಲೆ ಮೇಲೆ ಇಟ್ಕೊಂಡು ಮಾಡ್ತಾರೆ, ಅಂಥ ಒಳ್ಳೆಯ ಟೆಕ್ನಿಷಿಯನ್ ಪಾಪ.
ಹ್ಮ್. ಹ್ಮ್. ಹ್ಮ್.
ಅವರು ಇದರಲ್ಲಿ ಕೂತ್ಕೊಂಡಾಗ ಎಡಿಟಿಂಗ್ ನೋಡ್ತಿದ್ದಾಗ ನನಗೆ ಅರ್ಥ ಆಗಿ ಸಿನಿಮಾ ಶುರು ಆಯಿತು, ಸಿನಿಮಾ ಅರ್ಥ ಆಯಿತು.
ಹ್ಮ್. ಹ್ಮ್.
ಅದಾದಮೇಲೆ ಇವತ್ತೇನು ನಾವು ವಾವಾ ವಾಮನ ಅಂತ ಒಂದು ರಿಲೀಸ್ ಮಾಡಿದ್ವಿ ಸಾಂಗು, ಇಂಟ್ರೊಡಕ್ಷನ್ ಸಾಂಗು.
ಹ್ಮ್. ಹ್ಮ್.
ಅದು ಸ್ವಲ್ಪ ಮಾಸ್ ಸಿನಿಮಾ, ಇದು ಮಾಸಾಗೇ ಇರಲಿ ಅಂತ ಫಸ್ಟ್ ಸಾಂಗ್ ಅದು ರಿಲೀಸ್ ಮಾಡಿದ್ವಿ.
ಹ್ಮ್.
ಜನ ಅದಕ್ಕೂ ತುಂಬ ಇವತ್ತೂ ರೀಲ್ಸಲ್ಲಿ ನೋಡ್ತಾ ಇದ್ರೂ ಖುಷಿ ಆಗುತ್ತೆ. ಯಾರಾದರೂ ಒಬ್ಬ ವ್ಯಕ್ತಿನ ಹೈಲೈಟ್ ಮಾಡಬೇಕಾದ್ರೆ ಆ ಸಾಂಗನ್ನ ಯೂಸ್ ಮಾಡ್ತಾಯಿದ್ದಾರೆ ಅದು ರೀಲ್ಸಲ್ಲಿ.
ಹ್ಮ್. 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 ರೀಲ್ಸ್. ಹ್ಮ್.
ಅದನ್ನು ನೋಡಿದಾಗ ನನಗೆ ಭಾರಿ ಖುಷಿ ಆಗುತ್ತೆ, ಅಂದರೆ ದೊಡ್ಡ ಮಟ್ಟದಲ್ಲೇ ನಮ್ಮ ಸಿನಿಮಾ ಸೌಂಡ್ ಮಾಡ್ತಾಯಿದೆ ಅಂತ.
ಹ್ಮ್. ಹ್ಮ್.
Then ಮುದ್ದು ಮುದ್ದು ರಾಕ್ಷಸಿ ಬಗ್ಗೆ ಯಾರಿಗೂ ಹೇಳಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್. ಎಲ್ಲ ರೀಲ್ಸೇ. ಹೌದು. ಹ್ಮ್.
ರೀಲ್ಸು ಮತ್ತು ಜೊತೆಗೆ ಇನ್ನೊಂದು ಏನಾಗಿದೆ, ಇವತ್ತು ಎಷ್ಟೋ ಜನ ನನ್ನನ್ನು ಕೇಳೋದೇನೆಂದರೆ, ಸರ್ ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ನನಗೆ ಗೊತ್ತೇ ಇರಲ್ಲ ಅವರು.
ಹ್ಮ್.
ಎಲ್ಲಿ ನೀವೇನೋ ರಿಯಲ್ ಎಸ್ಟೇಟಲ್ಲಿ ಇದ್ದೀವಾ ಅಂತ ಜನರೆಲ್ಲ ಕೇಳ್ತೀವಿ.
ಹ್ಮ್. ಹ್ಮ್.
ಅವಾಗ ಹೇಳೋದು, ಇಲ್ಲ ಸರ್ ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಸರ್ ನಾನು, ಅಂದರೆ ಗುರುತು ಜ್ಞಾಪಕ ಬರ್ತಿಲ್ಲ.
ಹ್ಮ್. ಹ್ಮ್.
ಸರಿ ಎಲ್ಲಿರ್ಬೋದು ರೀ ಸರ್, ನೀವೇನೋ ಸಿನಿಮಾ ಇಂಡಸ್ಟ್ರಿನಲ್ಲಿ?
ಹ್ಮ್. ಹ್ಮ್.
ಹೌದಪ್ಪ, ಈ ವಾಮನ ಅಂತ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ. ಓ ಸರ್, ಆ ಮುದ್ದು ಮುದ್ದು ರಾಕ್ಷಸಿನಲ್ಲಿ ಎಂಟ್ರೆನ್ಸ್ ಫಸ್ಟ್ ಸ್ಟಾರ್ಟಿಂಗ್ ಬರ್ತೀರಾ ಸರ್, ಅಲ್ಲಿ ನೋಡಿದ್ದೀವಿ ಸರ್.
ಹ್ಮ್. ಹ್ಮ್. ಹ್ಮ್.
ಓಕೆ, ಮುದ್ದು ಮುದ್ದು ರಾಕ್ಷಸಿ ಪ್ರೊಡ್ಯೂಸರ್ ಅಂತಲೇ ಇವತ್ತು ನನ್ನನ್ನು ತುಂಬ ಜನ ಗುರುತಿಸಿ ಮಾತಾಡ್ತಾ ಇದ್ದಾರೆ.
<laughs> ಹ್ಮ್. ಹ್ಮ್. ಓಕೆ.
ಆ ಮಟ್ಟಕ್ಕೆ ಅದು ನನಗೆ ಖುಷಿ ತಂದು ಕೊಟ್ಟಿರೋಂಥ ವಿಚಾರ.
ಹ್ಮ್. ಹ್ಮ್.
ಮತ್ತು ಇನ್ನು ಟ್ರೈಲರ್ ಮೊನ್ನೆ ಪ್ರಸನ್ನ ಥಿಯೇಟ್ರಲ್ಲೂ ತುಂಬ ಗ್ರ್ಯಾಂಡಾಗಿ ಆಯಿತು.
ಹೌದು. ಹ್ಮ್. ಎಷ್ಟು ಖರ್ಚು ಕೊಟ್ರಿ ಸರ್ ಕೈಯಿಂದ ಎಕ್ಸ್ಟ್ರಾ?
ಮತ್ತು ಬಿಡಿ ಎಲ್ಲನೂ ಅಲ್ಲಿ ಅದೆಲ್ಲ ಯಾಕೆ ಹೇಳಬೇಕು, ಇಲ್ಲ ಪಾಪ ಏನು ಇಲ್ಲ, ಜನವರ ಸಾಗರ ಅನ್ನೋದಕ್ಕಿಂತ ಏನಾಗಿದೆ, ಜನರ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ.
<laughs> ಸುಮ್ಮನೆ ಅಂದ್ರೆ ಜನಸಾಗರ ಕಾಂಟ್ರವರ್ಸಿ ಎಲ್ಲ. ಪ್ರೀತಿ ಜನರ. ಹೌದೌದು.
ಅದೇನೋ ಲಾಸಸ್ ಇತ್ತು ಪಾಪ, ಅವ್ರು ಕೇಳಿದ್ರು, ಅದನ್ನು ಸಣ್ಣದಾಗಿತ್ತು ಕೊಟ್ಟಿದ್ದೀವಿ ಬಿಡಿ ಅದು.
ಹ್ಮ್. ಹ್ಮ್. <laughs> ಹೇಳಿ ಹೇಳಿ.
ಹಾಗಾಗಿ ಅದೇನು ಪ್ರಾಬ್ಲಮ್ ಇಲ್ಲ.
ಹ್ಮ್. ಹ್ಮ್.
ಮತ್ತು ಇನ್ನು ಸಿನಿಮಾ 10ನೇ ತಾರೀಕು ಬರ್ತಾಯಿದೆ ಚಿತ್ರಮಂದಿರಗಳಲ್ಲಿ.
ಹ್ಮ್.
ಆಲ್ರೆಡಿ ಒಳ್ಳೊಳ್ಳೆ ಥಿಯೇಟ್ರ್ ಸೆಟಪ್ ಆಗಿದೆ. ನಮ್ಮ ಜಗದೀಶ್ ಅವರು ಡಿಸ್ಟ್ರಿಬ್ಯೂಟ್ರು, ನನ್ನ ಆತ್ಮೀಯ ಸ್ನೇಹಿತರು.
ಹ್ಮ್.
ಡಿಸ್ಟ್ರಿಬ್ಯೂಟ್ರ್ ಅಂತ ನಾವು ಹೇಳಬಾರ್ದು ಅವರನ್ನು, ಯಾಕಂತಂದರೆ ಭೀಮಾ ಸಿನಿಮಾ ಸೆಟ್ಗೆಲ್ಲ ನನ್ನನ್ನು ಕರೆದಿರ್ತಾರೆ, ಹೋಗಿರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಆತ್ಮೀಯ ಗೆಳೆಯ ಇವಾಗ ಅವರು ಮತ್ತು ಕೃಷ್ಣ ಸಾರ್ಥಕ್. ಹಾಗಾಗಿ ನಾವು ಯಾವುದ್ಯಾವುದೋ ಡಿಸ್ಟ್ರಿಬ್ಯೂಟ್ರನ್ನ ಹುಡ್ಕೋದು ಯಾಕೆ ಅಂತೇಳಿ ನಾನೇನು ಮಾಡಿದೆ, ಜಗದೀಶ್ ನಮ್ಮ ಸಿನಿಮಾ ರಿಲೀಸ್ ಮಾಡಬೇಕು ಅಂತ. ಏನು ಸರ್ ನೀವು ಹಿಂಗೆ ಕೇಳ್ತಿದ್ದೀರಾ ಅಂದರು. ನಾನೇನು ಏನೋ ನಾನು ತಪ್ಪಾಗಿ ಕೇಳಿದ್ನೇನೋ ಅಂತ, ಏನಾಯಿತು ಸರ್, ಅದು ನಿಮ್ಮ ಸಿನಿಮಾ ಅಲ್ಲ, ಅದು ನನ್ನ ಸಿನಿಮಾ, ನಾನು ಮಾಡ್ತೀನಿ ಅಂಥೇಳಿ ಪಾಪ ಅಷ್ಟು ಆತ್ಮೀಯತೆಯಿಂದ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಸರ್ ಸ್ವಲ್ಪ ಬೇರೆ ಬೇರೆ ಸಿನಿಮಾಗಳು ಬರ್ತವೆ ಅಂತ ಪಾಪ ಆತಂಕಗೊಂಡ್ರು ಫಸ್ಟ್ ಸ್ಟಾರ್ಟಿಂಗಲ್ಲಿ. ಅದಾದಮೇಲೆ ಇವತ್ತು ಆಲ್ರೆಡಿ ಇವತ್ತು ಲಿಸ್ಟ್ ನೋಡಿದ್ವಿ, ಎಕ್ಸ್ಟ್ರಾಡಿನರಿ ಸೆಟಪ್ ಮಾಡಿಕೊಟ್ಟಿದ್ದಾರೆ ಜಗದೀಶ್ ಅವರು. ಹಾಗಾಗಿ 10ನೇ ತಾರೀಕು ಬರ್ತಾಯಿದೆ ಕನ್ನಡ ಕಲಾಭಿಮಾನಿಗಳ ಮುಂದೆ ನಮ್ಮ ವಾಮನ ಸಿನಿಮಾ 10ನೇ ತಾರೀಕು. ಎಲ್ಲರೂ ನೋಡಿ ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ.
ಆಮೇಲೆ ಆಗಲೇ ನಾನು ಹೇಳ್ತಾ ಇದ್ದೆ ಗಜಬಲ ಇದೆ ಸಿನಿಮಾಗೆ ಅಂತ ಹೇಳಿ. ಸೊ ಅಷ್ಟು ಈಸಿ ಇಲ್ಲ, ಅವ್ರ ಪೇಜಲ್ಲಿ ಅವ್ರು ಹಾಕೋ what ever, ಅವ್ರಿಗೆ ಯಾವ ಫ್ರೆಂಡ್ಶಿಪ್ಪಲ್ಲಿ ಏನೇ ಇರಲಿ. ಸೊ ನಿಮ್ಮದು ಪೇಜ್ಗಳಲ್ಲಿ ಟ್ರೈಲರ್ ಲಿಂಕ್ ಎಲ್ಲ ಹಾಕಿ ಅದೆಲ್ಲ ಒಂಥರ ಖುಷಿ ಅಂತ ಅನ್ನಿಸ್ತದೆ. ಎಷ್ಟೋ ವ್ಯೂಸ್ಗಳಾಯಿತು ಆ ಕಡೆಯಿಂದ, ಜನ ಕೂಡ ಅದನ್ನು ಏನೋ ಇದೆ ನೋಡೋಣ ಅಂತ ನೋಡಿದ್ರು. ಆ ಖುಷಿಯನ್ನು ಹೇಳೋದಾದರೆ ದರ್ಶನ್ ಸರ್ ಅವರ ಸಪೋರ್ಟ್ ನಿಮ್ಮ ಸಿನಿಮಾಗಿದೆ, ಆ ಖುಷಿಯನ್ನು ಹಂಚ್ಕೊಳ್ಳೋದಾದರೆ.
ದರ್ಶನ್ ಸರ್ ಬಗ್ಗೆ ಹೇಳಬೇಕಂದ್ರೆ ಮಾತುಗಳು ಸಾಲಲ್ಲ. ಯಾಕೆಂತಂದರೆ ಅವರ ವ್ಯಕ್ತಿತ್ವ ಅಂಥದ್ದು ಅಷ್ಟು ದೊಡ್ಡ ವ್ಯಕ್ತಿನೂ ನಾನಲ್ಲ. ಯಾಕಂತಂದರೆ ಈಗ ನಮ್ಮ ಇಂಡಸ್ಟ್ರಿ ಬಂದರೆ ನಾವು ರಿಯಲ್ ಎಸ್ಟೇಟ್ನಲ್ಲಿರೋಂಥ ಜನ. ಒಬ್ಬ ಅವರು ಇವತ್ತು ನೀವು ಹೇಳ್ದಂಗೆ ಧನ್ವೀರ್ ಅವ್ರದ್ದು ಸಂಬಂಧ ಬೇರೆ ಲೆವೆಲ್ಗಿದೆ. ಆದರೂ ಸಹ ಆ ವ್ಯಕ್ತಿ ಯಾರಿಗೆ ಬೆನ್ನಿಗೆ ನಿಂತ್ಕೊತಾರೆ, ಬರೀ ಧನ್ವೀರ್ ಅಂತಲೇ ಅಲ್ಲ, ಇಂಡಸ್ಟ್ರಿಯಲ್ಲಿ ತುಂಬ ಜನ ಅವರಿಂದ ಅನುಕೂಲಗಳು ಪಡ್ಕೊಂಡವ್ರು ಇದ್ದಾರೆ, ಈಗಲೂ ಪಡ್ಕೊತಿದ್ದಾರೆ ಸಹ, ಮುಂದೆನೂ ಪಡ್ಕೊತಾರೆ. ಯಾಕೆಂತಂದರೆ ಅದೊಂದು ಕಲ್ಪವೃಕ್ಷ ಇದ್ದಂಗೆ. ಯಾಕೆಂತಂದರೆ ಯಾರು ಏನೇ ಹೇಳ್ಬೋದು, ವ್ಯಕ್ತಿ ಎಂಥವ್ರು ಅಂತಂದರೆ ಮನೆ ಬಾಗಿಲು ಬಂದವ್ರಿಗೆ ಬರಿಗೈನಲ್ಲಿ ಹೋಗಿ ಅಂತ ಹೇಳೋಂಥ ವ್ಯಕ್ತಿ ಅದು. ಅಷ್ಟಂತೂ ನಾನು ಕಂಡಿದ್ದೀನಿ. ಯಾಕಂತಂದರೆ ನಾವು ಇದಕ್ಕೆ ಮುಂಚೆ ನಾವು ಸ್ವಲ್ಪ 1.5 ವರ್ಷದ ಹಿಂದ್ಗಡೆನೇ ರಿಲೀಸ್ ಮಾಡಬೇಕಿತ್ತು ಈ ಸಿನಿಮಾ. ಕಾಟೇರ ಶೂಟಿಂಗಲ್ಲಿದ್ದರು ಸರ್, ನಾವು ಹೋಗಿದ್ದೆ ನಾನು ಸೆಟ್ಟಲ್ಲಿ ಇನ್ವೈಟ್ ಮಾಡೋಕ್ಕೆ ಅಂತ. ಪಾಪ ಅವ್ರು ಹೆಂಗೆ ಅಂತಂದರೆ, ನಾನು ಮೇಕಪ್ಪಲ್ಲಿದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಹತ್ರ ಸರಿಯಾಗಿ ಮಾತಾಡೋಕ್ಕಾಗ್ತಿಲ್ಲ ಅಂಥೇಳಿ ಅವ್ರ ಅಸಿಸ್ಟೆಂಟನ್ನು ಕರೆದು ಅವ್ರ ಕ್ಯಾರವನ್ನ ಕಳಿಸಿ ನೀವು ಊಟ ಮಾಡಲೇಬೇಕು ಅಂಥೇಳಿ ಊಟ ಮಾಡಿಸಿ ಕಳಿಸಿದ್ದಾರೆ. ಆ ಊಟದ ಋಣ ನನ್ನ ಮೇಲಿದೆ. ಯಾಕಂತಂದರೆ ಅವತ್ತೊಂದು ದಿನಕ್ಕೆ ನಾನು ಗೊತ್ತಿಲ್ಲ ಅವ್ರಿಗೆ. ಅದಾದಮೇಲೆ ಇವಾಗ ನಾನು ವಾಮನ ಪ್ರೊಡ್ಯೂಸರ್ ಅಂತಾದ್ರೂ ಅವ್ರಿಗೆ ನೀಟಾಗಿ ಗೊತ್ತಾಗುತ್ತೆ. ಅಂದರೆ ಎಷ್ಟು ಅವರು ಡೌನ್ ಟು ಅರ್ತ್ ಅಂದರೆ ಮನುಷ್ಯ, ನಾನೊಂದು ಸ್ಟಾರು ಇನ್ನೊಂದು ಮತ್ತೊಂದು ಏನೂ ಇಲ್ಲ. ಅವ್ರ ಪ್ರೀತಿ ವಿಶ್ವಾಸ ಅದನ್ನೇ ಹೇಳಿದ್ನಲ್ಲ, ಆ ಕಣ್ಮೇಲೆ ಹಂಗೆ ಕಾಣುತ್ತೆ, ಮುಖದ ಮೇಲೆ ಹಂಗೆ ತೋರಿಸ್ತಾರೆ ಅವರು. ಅಷ್ಟು ಒಳ್ಳೆ ವ್ಯಕ್ತಿಯವರು. ಅವರು ಆಶೀರ್ವಾದ, ಅವರ ಅಭಯ ನಮ್ಮ ಸಿನಿಮಾಗಿರೋದು ನಮಗೆ. ನೀವು ಹೇಳ್ದಂಗೆ ಗಜಬಲ ಅಂತ ಹೇಳ್ತೀರಲ್ಲ, ಅದು ಒಂದು ಗಜಬಲ ಅಲ್ಲ, ಅದು 1000 ಆನೆ ಬಲ ನಮಗೆ. ಯಾಕಂತಂದರೆ ಅದೊಂದು ಆನೆ ಅಲ್ಲ, ಅದು 1000 ಆನೆ ಬಲ ಅದು. ಇವತ್ತು ನಾನಂತೂ ದರ್ಶನ್ ಸರ್ಗೆ ಹೇಳೋದು ಇಷ್ಟೇ, ಅವ್ರದ್ದು ಏನೇ ಇರ್ಬೋದು, ಪಾಪ ಅವ್ರ ಮೇಲೆ ಆರೋಪಗಳು ಬಂದಿರೋದು ಅದಿನ್ನೂ ಇವತ್ತಿನ ನ್ಯಾಯಾಲಯದಲ್ಲಿದೆ.
ಹ್ಮ್.
ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ, ಒಳ್ಳೇದು ಮಾಡಲಿ, ಅದರಿಂದ ಅವರು ಆಚೆ ಬರಲಿ ಅನ್ನೋದನ್ನು ನಾನು ದಿನ ಬೇಡ್ಕೊತೀನಿ ದೇವ್ರ ಹತ್ರ ಯಾವಾಗಲೂ.
ಹ್ಮ್.
ಯಾಕಂತಂದರೆ ಅವರೊಬ್ಬರಿದ್ದರೆ ನೂರಾರು ಕುಟುಂಬಗಳು ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಅನ್ನ ತಿಂತಾ ಇದ್ದಾವೆ.
ಹ್ಮ್. ಹ್ಮ್. ಹ್ಮ್.
ಅವ್ರ ಹೆಸರು ಹೇಳ್ಕೊಂಡು ನೂರಾರು ಕುಟುಂಬಗಳು, ಸಾವಿರಾರು ಕುಟುಂಬಗಳು, ಲಕ್ಷಾಂತರ ಅಭಿಮಾನಿಗಳಿದೆ, ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ.
ಹ್ಮ್.
ಅವರೆಲ್ಲರೂ ಒಂದೇ ಕೋರಿಕೆ, ಒಂದೇ, ದರ್ಶನ್ ಸರ್ ಆರೋಪ ಮುಕ್ತವಾಗಿ ಆಚೆ ಬರಲಿ ಅನ್ನೋದು ಆಸೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ದೇವಿ ಚಾಮುಂಡೇಶ್ವರಿ ಅದನ್ನು ನೆರವೇರಿಸ್ತಾರೆ ಅಂತ 100% ನಂಬಿದ್ದೀನಿ ನಾನು.
ಹ್ಮ್. ಹ್ಮ್. ಓಕೆ. ಮುಂದೊಂದು ದಿನ ನಾವು ನಿರೀಕ್ಷೆ ಮಾಡಬಹುದಾ? ನೀವು ದರ್ಶನ್ ಸರ್ ಅವರಿಗೆ ಪ್ರೊಡ್ಯೂಸರ್ ಆಗಬಹುದಾ ಮುಂದೊಂದು? ನಿಮ್ಗೆ ಆಸೆ 100% ಎಷ್ಟೋ ಜನರಿಗಿರುತ್ತೆ, ಅವ್ರು ಪ್ರೊಡ್ಯೂಸರ್ ಆಗಬೇಕು, ಅವ್ರಿಗೆ ಡೈರೆಕ್ಟರ್ ಆಗಬೇಕು, ಅಥವಾ ಯಾರೋ ಆರ್ಟಿಸ್ಟ್ಗಳಿಗೆ ಅವ್ರ ಜೊತೆ ಒಂದೇ ಒಂದು ಸಣ್ಣದಾಗಿ ಒಂದು ಪಾತ್ರ ಸಿಕ್ಕಿದ್ರು ಸಾಕು ಅಂತ ಹೇಳಿ. ನಿಮ್ಗೇನಾದರೂ ಆ ಥರ ಆಸೆ ಇದೆ ಮುಂದಿನ ದಿನಗಳಲ್ಲಿ ದರ್ಶನ್ ಅವ್ರಿಗೆ ಒಂದು ಪ್ರೊಡ್ಯೂಸ್ ಮಾಡಬೇಕು ಸಿನಿಮಾ ಅನ್ನೋದು?
ಒಬ್ಬ ವ್ಯಕ್ತಿಯಾಗಿ ಹೇಳಬೇಕು ಅನ್ನೋದಕ್ಕಿಂತನೂ ಒಬ್ಬ ನಿರ್ಮಾಪಕನಾಗಿ ಹೇಳಬೇಕಂದ್ರೆ ಅದು ಕನಸು ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ಯಾಕಂತಂದರೆ ಇವತ್ತು ಕನ್ನಡ ಇಂಡಸ್ಟ್ರಿನಲ್ಲಿ ನೀವು ಕೇಳಿದ್ರಲ್ಲ, ಕೆಲವೇ ಕೆಲವು ಜನ ಹೀರೋಗಳು ಇವತ್ತು ಬಾಕ್ಸ್ ಆಫೀಸ್ನ ಆಳ್ತಾ ಇರೋದು.
ಹ್ಮ್. ಹ್ಮ್.
ಅದರಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಹೇಳ್ತಾರೆ ದರ್ಶನ್ ಸರ್ಗೆ.
ಹ್ಮ್. ಹ್ಮ್. ಹ್ಮ್.
ದುಡ್ಡು ಅನ್ನೋದು ಬಿಡಿ, ದರ್ಶನ್ ಸರ್ಗೆ ಒಂದು ಸಿನಿಮಾ ಮಾಡಿದ್ದೀವಿ ಅನ್ನೋದೇ ಹೆಮ್ಮೆ.
ಹ್ಮ್. ಹ್ಮ್.
ಯಾಕೆ ಅಂತಂದರೆ ಅಂಥ ಪುಣ್ಯ ನಮಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಹ್ಮ್.
ಯಾಕಂತಂದರೆ I am the fan of Darshan sir.
Super.
ಯಾಕೆ ಕನ್ನಡ ಇಂಡಸ್ಟ್ರಿನಲ್ಲಿ ನನಗೆ ಮಾಸ್ ಇಷ್ಟ. ಯಾವಾಗಲೂ ಫೈಟ್ ಅಂದರೆ ನಾನು ಸಣ್ಣ ಹುಡುಗನಾಗಿದ್ದಾಗ ಅಲ್ಲೇನೋ ಫೈಟ್ ಮಾಡ್ತಿದ್ರೆ ನಾವು ಕೂತ್ಕೊಂಡು ಫೈಟ್ ಮಾಡ್ತಾ ಇದ್ನಂತೆ.
ಹ್ಮ್. ಹ್ಮ್. ಹ್ಮ್.
ಮನೆಯವರೆಲ್ಲ ಹೇಳ್ತಾ ಇರೋರು, ಏಯ್ ಸುಮ್ಮನೆ ಕೂತ್ಕೊಳ್ಳೋ, ಅದೇನು ಅವ್ರೇನೋ ಫೈಟ್ ಮಾಡ್ತಾರೆ, ನೀನು ಯಾಕೋ ಫೈಟ್ ಮಾಡ್ತೀಯ ಅಂತ ಗದರ್ತಿದ್ರು.
ಹ್ಮ್. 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 ಹ್ಮ್.
ಅಂದರೆ ಅದು ಅಷ್ಟು ಇನ್ವಾಲ್ವ್ ಆಗ್ತಿದ್ದೆ.
ಹ್ಮ್. ಹ್ಮ್.
ಅವರು ಸ್ಟಂಟ್ಸು, ಫೈಟ್ಸು, ಅವ್ರ ಫಿಸಿಕ್ಕು Next level.
ಹ್ಮ್. ಹ್ಮ್.
ಹಾಗೆ ಅಭಿಮಾನಿ ಬಳಗ ದೊಡ್ಡದು.
ಹ್ಮ್.
ಅಂಥವ್ರಿಗೆ ನಾವು ಒಂದು ಸಿನಿಮಾ ಮಾಡೋದಂದರೆ ನಮ್ಮ ಅದೃಷ್ಟ ಅಂತ ನಾವು ಅಂದ್ಕೋಬೋದು.
ಹ್ಮ್.
ಯಾಕಂತಂದರೆ ನನಗೋದೊಂದು ಕನಸಿದೆ, ಅವ್ರನ್ನ ಯಾವುದಾದ್ರೂ ಒಂದು ಪೌರಾಣಿಕ ಪಾತ್ರದಲ್ಲಿ ನೋಡಬೇಕು ಅನ್ನೋ ಆಸೆ ಇದೆ.
ಹ್ಮ್. ಹ್ಮ್.
ಅಂಥ ಏನಾದ್ರು ಅವಕಾಶ ಸಿಕ್ಕರೆ ನಾನೇ ಮೊದಲನೇ ಗಾನ ಆಗಿರ್ತೀನಿ ಅವ್ರ ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೆ.
ಹ್ಮ್. ಸೂಪರ್. ತುಂಬಿದ ಕೊಡ ತುಳುಕೋದಿಲ್ಲ ಅಂತ ಹೇಳ್ತಾರೆ ಹಿರಿಯರು. ಸರ್, ನಿಮ್ಮನ್ನು ನೋಡಾಗ್ಲೂ ನಮ್ಗೆ ಹಾಗೆ ತುಂಬ ಸರಳವಾಗಿರ್ತೀರ, ಅದು ಹೇಗೆ ಸಾಧ್ಯ ಅಂತ ಹೇಳಿ ನಾನು ಒಂದಷ್ಟು ಜನ ಕೇಳ್ತೀನಿ. ನಾನು ತುಂಬ ಅವ್ರಿಗೆ ಒಂದು ನೇಮು ಫೇಮ್ ಇರುತ್ತೆ, ಈಗ ಅಣ್ಣವ್ರ ಫ್ಯಾಮಿಲಿಲಿ ಅವ್ರನ್ನ ಯಾರ ಮಾತಾಡ್ಸಿ ನೀವು ಹೆಂಗೆ ಹಿಂಗೆ ಸರಳವಾಗಿರ್ತೀರಾ ಅಂತ ನಾನು ನಿಮ್ಮನ್ನ ಕೇಳ್ಬೇಕನ್ಸಿದೆ, ಹೇಗೆ ಸರಳವಾಗಿರ್ತೀರಪ್ಪ, ಹೇಗೆ ಸಾಧ್ಯ ಅಂತೇಳಿ. ಯಾಕಂದರೆ ಅರ್ಧಂಬರ್ಧ ಇರೋರು ನಮ್ಮಂಥವ್ರಲ್ಲಿ ಹೆಂಗೆ ಹೆಂಗೋ ಆಡ್ತಿರ್ತೀವಿ, ನೀವೆಲ್ಲ ಹೆಂಗಿರ್ತಿರಲ್ಲ ಹೆಂಗೆ ಅಂತ ಹೇಳಿ.
ಹೆಂಗಾಡ್ತೀರಾ ನೀವು?
ಹೆಂಗೆಂಗೋ ಆಡ್ತಿರ್ತೀವಲ್ಲ ಅಂತ ಸರ್.
ಇಲ್ಲ, ಹಾಗೇನಿಲ್ಲ.
ಹ್ಮ್.
ನಾನು ಹೇಳಿದೆ ಸಂಸ್ಕಾರ, ಸಂಸ್ಕಾರ ಅನ್ನೋದು ಹುಟ್ಟಿನಿಂದ ಬರಬೇಕು.
ಹ್ಮ್. ಹ್ಮ್.
ಈಗ ನಾನು ಹೇಳಿದೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅಂತ ಯಾಕೆ ಹೇಳಿದೆ ಅಂದರೆ,
ಹ್ಮ್.
ನನ್ನ ತಾಯಿ ವಯಸ್ಸಿನವರು ಸಹ ನನ್ನನ್ನು ಅಣ್ಣ ಅಂತ ಮಾತಾಡಿಸ್ತಾರೆ.
ಹ್ಮ್.
ಯಾಕಂತಂದರೆ ಅವ್ರು ಕೊಟ್ಟಿದ್ದು, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಏನು ನಮ್ಮನ್ನು ಒಂದು ಹಾದಿನಲ್ಲಿ ನಡೆಸ್ತಾರೆ, ಆ ಹಾದಿನಲ್ಲಿ ನಡಿಬೇಕಾದಾಗ ಏನಾಗುತ್ತೆ, ನಾವು ಅವರನ್ನೇ ಫಾಲೋ ಆಗ್ತಾಯಿರ್ತೀವಿ.
ಹ್ಮ್.
ಮನೆಯಲ್ಲಿ ಏನು ಬರುತ್ತೆ ಬಳುವಳಿ ಅದನ್ನೇ ನಾವು ಕ್ಯಾರಿ ಮಾಡ್ತಾ ಹೋಗ್ತೀವಿ.
ಹ್ಮ್. ಹ್ಮ್.
ನಾನು ಹಳ್ಳಿನಲ್ಲಿ ತೋಟ ಕೆಲಸ ಮಾಡಬೇಕಾಗಿದ್ದಾಗೂ ಅಷ್ಟೇ, ನಮ್ಮ ಸುತ್ತಮುತ್ತ ಜನ ನಮ್ಗೆ ಕೊಡ್ತಾಯಿದ್ದ ಬೆಲೆ, ನಮ್ಮನ್ನು ನೋಡ್ತಾ ಇದ್ದ ರೀತಿ ನಮ್ಮನ್ನು ಆ ಮಟ್ಟಕ್ಕೆ ತೊಗೊಂಡೋಯ್ತು.
ಹ್ಮ್. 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 ಹ್ಮ್.
ಹಾಗಾಗಿ ಎಲ್ಲೂ ತಪ್ಪು ದಾರಿಗೆ ಹೋಗೋಕ್ಕೆ ಅವಕಾಶ ಇಲ್ಲ. ಮತ್ತು ಇನ್ನೊಂದೇನೆಂದರೆ, ನೀವು ಹೇಳಿದ್ರಿ ತುಂಬಿದ ಕೊಡ ತುಳ್ಕಲ್ಲ ಅಂತ.
ಹ್ಮ್. ಹ್ಮ್.
ತುಂಬಿದ ಕೊಡ ಅಲ್ಲ, ಪಾಪ ಎಷ್ಟೋ ಜನನೂ ಎಲ್ಲರೂ ಹಿಂಗೆ ಇರ್ತಾರೆ, ಇಲ್ಲ ಅಂತೇನಿಲ್ಲ, ಅದರಲ್ಲಿ ನಾವೇನು ಸ್ಪೆಷಲ್ ಏನಲ್ಲ.
ಹ್ಮ್. ಹ್ಮ್.
ಆದರೆ ಏನಂತಂದರೆ, ಯಾರೇ ವ್ಯಕ್ತಿ ಆಗಲಿ, ನಾನೇ ಅಲ್ಲ ಇನ್ನೊಬ್ಬರೇ ಆಗಿರ್ಬೋದು,
ಹ್ಮ್.
ದುಡ್ಡು ಬರುತ್ತೆ ಹೋಗುತ್ತೆ, ಒಂದು ಯಾವುದೋ ಒಂದು ನಮ್ಮ ಪದವಿಗಳು ಸಿಗುತ್ತೆ ಹೋಗುತ್ತೆ, ಅದೆಲ್ಲ ಶಾಶ್ವತ ಅಲ್ಲ.
ಹ್ಮ್. ಹೌದು.
ಮನುಷ್ಯತ್ವ, ವ್ಯಕ್ತಿತ್ವ ಅನ್ನೋ ಶಾಶ್ವತವಾಗಿ ಉಳಿತದೆ.
ಹ್ಮ್.
ಒಬ್ಬ ವ್ಯಕ್ತಿ ಅಲ್ಟಿಮೇಟಾಗಿ ಅವನು ಗುರುತಿಸ್ಕೊಳ್ಳೋದೆ ಆ ವ್ಯಕ್ತಿ ಒಳ್ಳೆಯವನ ಕೆಟ್ಟವನ. ಇವತ್ತು ಕಾಲ ಕೆಟ್ಟಿದೆ, ಜನ ದುಡ್ಡಿಗೆ ಬೆಲೆ ಕೊಡ್ತಾರೆ, 100% ನಾನು ಒಪ್ತೀನಿ, ಇಲ್ಲ ಅಂತ ನಾನು ಅದನ್ನು ಅಲುಗಳೆಯಲ್ಲ.
ಹ್ಮ್.
ಏನಕ್ಕೆ ಅದು ಎಷ್ಟು ನಿಮಗೆಲ್ಲ ಒಂದು ಕಡೆ 90% ಜನ ಹಂಗಿದ್ದಾರೆ, 10% ಜನನೇ ನಿಮಗೆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡ್ತಾರೆ.
ಹ್ಮ್. ಹ್ಮ್.
ಆ 10 ಜನ ಇದ್ದಾರಲ್ಲ, ಅವರು ನಿಮ್ಮ ಕೊನೆ ಉಸಿರಿರೋರ್ಗು ಇರ್ತಾರೆ.
ಹ್ಮ್.
ಈ 90 ಜನ ಬರ್ತಾರೆ ಹೋಗ್ತಾರೆ, ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬಾರ್ದು.
ಹೌದು. ಹ್ಮ್. ಹ್ಮ್.
ಯಾವುದು ಶಾಶ್ವತವಾಗಿರುತ್ತದೆ ಅದರ ಕಡೆ ಕೆಲಸ ಮಾಡ್ಬೇಕು ಬಿಟ್ಟರೆ ಬಂದು ಹೋಗೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು.
ಹ್ಮ್. ಹ್ಮ್. ಸೂಪರ್.
ಆವಾಗ ನೀವು ಸಿಂಪಲಾಗಿ ಬದುಕೋದನ್ನು ನೀವೇ ಅಭ್ಯಾಸ ಮಾಡ್ಕೊಳ್ತೀರ, ಸಿಂಪ್ಲಿಸಿಟಿಯನ್ನು ನಿಮ್ಮಲ್ಲಿ ಮೈಗೂಡ್ಕೊಳ್ಳುತ್ತೆ.
Super sir. ಹ್ಮ್. ಸೂಪರ್. ನಿಮ್ಮ ವೈಫು ಸಿನಿಮಾ ಅಂತ ಬಂದಾಗ, ಸಿನಿಮಾಗೆ ದುಡ್ಡು ಹಾಕ್ತಾ ಇದ್ದೀನಿ ಅಂತ ಅಂದಾಗ ಅವರ ರಿಯಾಕ್ಷನ್ ಹೇಗಿತ್ತು? ಆ್ಯಂಡ್ ವಾಮನ ಸಿನಿಮಾದ ಬಗ್ಗೆ ಮನೆಯವರಿಗೆ, ನಿಮ್ಮ ಮಕ್ಕಳಿಗೆ ಎಲ್ಲ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳಿ.
ಆ್ಯಕ್ಚುಲಿ ಸಿನಿಮಾ ಅಂತಲೇ
ಹ್ಮ್.
ನನ್ನ ಹೆಂಡತಿ ಬಗ್ಗೆ ಹೇಳಬೇಕು ಅಂತಂದರೆ,
ಹ್ಮ್.
ಎಲ್ಲರಿಗೂ ಹಾಫ್ ಶರ್ಟ್ ಅಂತಾರೆ, ನನ್ನ ಮುಕ್ಕಾಲು ಶರ್ಟ್ ಅವಳು.
<laughs> ಹ್ಮ್.
ಯಾಕೆ ಅಂತಂದರೆ,
ಹ್ಮ್.
ಇಷ್ಟು ನಾನು ಹೇಳಿದ್ನಲ್ಲ, ನಾನು ಒಂದು ಹಳ್ಳಿ ಕುಟುಂಬದಿಂದ ಬಂದರೂ ಸಹ ನಾನು ಸ್ವಲ್ಪ ಹಿಂಗೆ ಒಂದು ಸಣ್ಣ ವಿಚಾರವಾಗಿ ನಾನು ಅಗ್ರಿಕಲ್ಚರ್ನೆಲ್ಲ ಬಿಟ್ಟು ನಾನು ಈ ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಬರಬೇಕಾದಾಗ ನಾನು ಹಳ್ಳಿಯಿಂದ ಸಿಟಿಗೆ ಶಿಫ್ಟ್ ಆಗಬೇಕಾಗುತ್ತೆ.
ಹ್ಮ್. ಹ್ಮ್.
ಆ ಪರಿಸ್ಥಿತಿನಲ್ಲಿ ಏನು ನಾವೇನು ಅಂಥ ಎಲ್ಲ ವ್ಯವಸ್ಥೆಗಳನ್ನ ಸೆಟ್ ಮಾಡ್ಕೊಂಡು ನಾನು ಏನು ಏಕಾಏಕಿ ಬರಲಿಲ್ಲ.
ಹ್ಮ್.
ಹಣಕಾಸಿನ ಕೊರತೆ ಇತ್ತು, ಎಲ್ಲ ಇತ್ತು. ಅಂಥ ಟೈಮಲ್ಲೂ ನನ್ನ ಹೆಂಡತಿ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ಳು ಆಯಮ್ಮ.
ಹ್ಮ್.
ಹೆಂಗೆ ಅಂತಂದರೆ, ಒಂದು ಹಂತದಲ್ಲಿ ಒಂದು 10 ವರ್ಷಗಳ ಹಿಂದೆ
ಹ್ಮ್.
ಯಾರನ್ನು ನಾವು ನಂಬಿದ್ವಿ, ತುಂಬ ಹೆಚ್ಚಾಗಿ ನಂಬಿದ್ದೆ ಕೆಲವು ನನ್ನ ಸುತ್ತಮುತ್ತ ಇದ್ದ ಜನ, ಅವ್ರುಗಳೆಲ್ಲ ಮೋಸ ಮಾಡ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ, ಒಂಥರ ಮನ್ಸಿಗೆ ತುಂಬ ನೋವಾಗುತ್ತೆ.
ಹ್ಮ್.
ಯಾಕೆ ನಾವು ಯಾರ್ಯಾರಿಗೋ ಸಹಾಯ ಮಾಡ್ತೀವಿ, ಎಲ್ಲ ಮಾಡ್ತಾರೆ, ನಮ್ಮಿಂದ ಅನುಕೂಲ ಪಟ್ಕೊಂಡೆ ಮತ್ತು ನಮಗೆ ಮುಳ್ಳಾಕ್ತಾರೆ.
ಹ್ಮ್.
ಅವಾಗೇನು ಮಾಡ್ತೀನಿ, ಸರಿ ಆಯಿತು, ಯಾಕೆ ಯಾರ್ಯಾರನ್ನೋ ಬಿಸ್ನೆಸ್ಸಿಗೆ ತೊಗೊಂಬರ್ಬೇಕು, ಬೇಡ ನನ್ನ ಹೆಂಡ್ತಿನೇ ಇರಲಿ ಅಂಥೇಳಿ ನನ್ನ ಹೆಂಡ್ತಿನ ತೊಗೊಂಬರ್ತೀನಿ.
ಹ್ಮ್.
Then ಅವತ್ತಿಂದ ಇವತ್ತವರೆಗೂ ನಂದೇನಿದ್ರು ಸಣ್ಣ ಪುಟ್ಟ ಕೆಲಸ ಅಷ್ಟೇ, 90% ನನ್ನ ಆಫೀಸ್ ವರ್ಕ್ನ ಆಯಮ್ಮನೇ ನೋಡ್ಕೊಳುತ್ತೆ.
ಹ್ಮ್. ಸೂಪರ್.
ಎಂಟೈರ್ ಫೈನಾನ್ಸಿಂದ ಹಿಡಿದು ಪ್ರತಿಯೊಂದು ಅವರೇ ನೋಡ್ಕೊತಾರೆ. ಮತ್ತು ಈ ಸಿನಿಮಾ ಅಂತ ಬಂದಾಗ ಸ್ವಲ್ಪ ಗಾಬರಿ ಆಗಿದ್ದು ನಿಜಾನೇ.
ಹ್ಮ್. ಹ್ಮ್.
ಅವರು ಏನು ಸಿನಿಮಾ ಇಂಡಸ್ಟ್ರಿ ಒಳ್ಳೆಯದಲ್ಲ ಅದು ಹೇಳಿದ್ನಲ್ಲ ಅವಾಗಲೇ,
ಹ್ಮ್. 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 ಹ್ಮ್.
ಸ್ವಲ್ಪ ಅಲ್ಲೇನೋ ಬೇರೆ ಥರ ಇರ್ತಾರೆ ಜನ, ನಮ್ಮನ್ನು ಬೇರೆ ನೋಡೋ ದೃಷ್ಟಿಕೋನ ಚೇಂಜ್ ಆಗುತ್ತೆ. ಆತಂಕ ಇತ್ತು. ಅದಾದಮೇಲೆ ಯಾವತ್ತೂ ಸಹ ಎಷ್ಟೇ ಇದಾದರೂ ಸಹ ನನ್ನ ಭಾವನೆಗಳನ್ನು, ನನ್ನ ಡಿಸಿಷನ್ನ ಅವರು ರೆಸ್ಪೆಕ್ಟ್ ಮಾಡ್ತಾರೆ ಯಾವತ್ತೂ ಸಹ. Then ಅದಾದಮೇಲೆ ಓಕೆ. ಅದಾದಮೇಲೆ ಮೋಸ್ಟ್ ಆಫ್ the accounts ಎಲ್ಲ ಅವರೇ ನೋಡ್ತಾರೆ. ಹಾಗಾಗಿ 90% ಪೂರ್ತ ಈ ಸಿನಿಮಾಗೆ ಕಾಂಟ್ರಿಬ್ಯೂಷನ್ ಅವ್ರದ್ದೇ. ನಾನು ಎಷ್ಟೋ ಏನಂತಂದ್ರೆ ಲೆಕ್ಕ ತರ್ತಿದ್ರು ನೋಡ್ತಿದ್ವಿ ಅಷ್ಟೇ. ಪೂರ್ತ ಇನ್ನೊಂದು ನನ್ನ ತಮ್ಮನೇ ಕಸಿನ್, ನಮ್ಮ ಚಿಕ್ಕಮ್ಮನ ಮಗ ನೋಡ್ಕೊತಿದ್ದ. ಅವನಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಗೈಡ್ ಮಾಡಿಕೊಂಡು ಎಲ್ಲ ಪೂರ್ತನ ಅವರೇ ಮಾಡಿಕೊಂಡ್ರು. ಅಷ್ಟು ಇದು. ಮತ್ತು ಈ ಸಿನಿಮಾಗೆ ಕೋ ಪ್ರೊಡ್ಯೂಸರ್ ಅಂತನೂ ನಾವು ಅದಕ್ಕೇ ಅವ್ರನ್ನೇ ಇರಲಿ ನೀವೇ ಇರಿ, ಆ್ಯಕ್ಚುಲಿ ಪ್ರೊಡ್ಯೂಸ್ ನೀವೇ ಮಾಡ್ದಂಗೆ ಹಾಕ್ಕೊಳ್ಳಿ ಅಂತ ಹೇಳಿದ್ವಿ ನಾವು. ಇಲ್ಲ ನಿಮ್ಮ ಹೆಸರು ಇರಲಿ, ನನಗೇನು ಸುಮ್ಮನೆ ಒಂದು ಸೈಡಲ್ಲಿ ಒಂದು ಹೆಸ್ರು ಹಾಕಿ ಬೇಡ ಬೇಡ ಅಂದರು. ನನ್ನ ಬಲವಂತಕ್ಕೆ ಕೋ ಪ್ರೊಡ್ಯೂಸರ್ ಅಂತ ಮಾಡಿದ್ದೀವಿ ಅಷ್ಟೇ ಅವರನ್ನು.
ಸರ್, ಫೈನಲಿ ಏಪ್ರಿಲ್ 10ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಿನಿಮಾ ನಾವೆಲ್ಲ ಒಟ್ಟಿಗೆ ಕುತ್ಕೊಂಡು ನೋಡ್ತೀವಿ ಅಂತ ನಮ್ಗೆ ಗೊತ್ತಿದೆ. ಮೈನ್ ಥಿಯೇಟ್ರಲ್ಲಿ ರಿಲೀಸ್ ಆದ ಬಳಿಕ ಬಿಗ್ ಸ್ಕ್ರೀನ್ ಮೇಲೆ ಏನೇನು ನೋಡ್ತೀವಿ, ಯಾವ ರೀತಿ ಹ್ಯಾಂಗ್ ಓವರ್ ಹೊರಗೆ ಬರ್ತೀವಿ ಅನ್ನೋ ಒಂದು ಕ್ಯೂರಿಯಾಸಿಟಿ 100% ನನಗೂ ಕೂಡ ಇದೆ. ಸೊ ನಿಮಗೆ ಯಾವ ಥರ ಕುತೂಹಲ ಇದೆ ಅಂತ ಒಂದು, ಇನ್ನೊಂದು ಎಲ್ಲ ಅಭಿಮಾನಿಗಳಿಗೆ, ಸಿನಿಮಾ ಪ್ರಿಯರಿಗೆ ಥಿಯೇಟ್ರ್ನಲ್ಲೇ ಬಂದು ಸಿನಿಮಾ ನೋಡಿ, ಅಲ್ಲಿ ಇಲ್ಲಿ ಕಾಯಬೇಡಿ ಅಂತ ನಿಮ್ಮ ಕಡೆಯಿಂದ ಹೇಳಿ ಒಂದು ಕರೆಯೋಲೆ.
ಆ್ಯಕ್ಚುಲಿ ನಾನೊಂದು 10 ಜನ ಟೆಕ್ನಿಷಿಯನ್ಸ್ಗೆ, ನಮ್ಮ ಕನ್ನಡ ಇಂಡಸ್ಟ್ರಿಯ ಟೆಕ್ನಿಷಿಯನ್ಸ್ಗೆ ಸಿನಿಮಾ ತೋರಿಸ್ದೆ. ಯಾರೋ ಒಬ್ಬರು, ಅವ್ರ ಹೆಸರು ಬೇಡ ಈಗ, ಇಂಟರ್ವೆಲ್ನಲ್ಲಿ ಬರಲಿಲ್ಲ ಯಪ್ಪ. ಸರ್ ಇಂಟರ್ವೆಲ್ ಆಯಿತು ಬನ್ನಿ, ಒಂದು ಕಾಫಿ ಟೀನ ಕುಡಿದ್ರೆ ಇರಿ ಸರ್, ಆ ಇಂಟರ್ವೆಲ್ ಬ್ಲಾಕ್ ಹೆಂಗಿದೆ ಅಂದರೆ ನಾನು ಆ ಇಂಟರ್ವೆಲ್ ಬ್ಲಾಕ್ ನೋಡ್ಕೊಂಡಿದ್ದಾದ್ಮೇಲೆ ಏನೋ ನಿಮ್ಮ ಹತ್ರ ಮಾತಾಡ್ತೀನಿ, ಫಸ್ಟ್ ಸಿನಿಮಾ ರನ್ ಮಾಡೋಕ್ಕೆ ಹೇಳಿ ಅಂತ. ಅಷ್ಟು ಕ್ಯೂರಿಯಸ್ ಆಗಿದೆ. ಮತ್ತು ಒಬ್ಬೊಬ್ಬರ ಬಗ್ಗೆ ಹೇಳಬೇಕಾದ್ರೆ ನಿಜ ಹೇಳ್ತೀನಿ, ಸಿನಿಮಾ ಗೊತ್ತಿಲ್ಲದೆ ಮಾಡಿದ್ದು, ಸತ್ಯ ಹೇಳಬೇಕು ಅಂದರೆ ಸಿನಿಮಾ ಗೊತ್ತಿಲ್ಲದೆ ಮಾಡಿದ್ದು. ಆದರೆ ನಾನು ಒಬ್ಬ ಆಡಿಯನ್, ಏನು ನನ್ನ ಸಿನಿಮಾ ನಿರ್ಮಾಪಕ ಅಂತ ಹೇಳ್ಕೊಳ್ಳೋದಕ್ಕಿಂತ ನಾನು ಒಂದು ಸಿನಿಮಾ ಕನ್ನಡ, ನಾನು ಆಲ್ಮೋಸ್ಟ್ ಅಲ್ಲಿ ಎಷ್ಟು ಸಿನಿಮಾಗಳು ಬರುತ್ತೆ ಕನ್ನಡ ಸಿನಿಮಾಗಳು ಆದಷ್ಟು ನಾನು ಹೋಗಿ ಥಿಯೇಟ್ರ್ನಲ್ಲೇ ನೋಡ್ತೀನಿ. ನಾನು ಯಾಕಂದರೆ ನನ್ನ ಫ್ಯಾಮಿಲಿ ಇರ್ಬೋದು, ಈಗ ನನ್ನ ಮಗ ಇದ್ದಾನೆ, ನನ್ನ ಹೆಂಡ್ತಿ ಇರ್ಬೋದು, ನಮ್ಗೆ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಸಿಗೋದೇ ಸಿನಿಮಾ. ಯಾಕಂದ್ರೆ ಒಂದು 2-2.5 ಅವರ್ ಈ ಟೆನ್ಷನ್ನೆಲ್ಲ ಮರೆತು ಎಲ್ಲರೂ ಒಂದು ಕಡೆ ಕಾಮಾಗಿ ಕೂತಿರ್ತೀವಿ ಅಂದರೆ ಅದೊಂದು ಥಿಯೇಟ್ರ್. ಇಲ್ಲಾಂದರೆ ಯಾರೋ ಒಂದು ಫೋನ್ ಬರುತ್ತೆ, ಏನೋ ಒಂದು ಆಗ್ತಾಯಿರುತ್ತೆ, ಆ ಸೌಂಡ್ ಫೋನಾದ್ರು ತೆಗಿಯಲ್ಲ ನಾವು. ಈ ಥರ ಸಿಚುವೇಷನ್ಗೆ ಎಷ್ಟೋ ಸಿನಿಮಾಗಳು ನೋಡಿದ್ದೀವಿ. ನಾನು ನನ್ನ ಸಿನಿಮಾ ಅಂತ ಹೇಳೋದಕ್ಕಿಂತನೂ ಈ ಸಿನಿಮಾನ ನೀವು ಥಿಯೇಟ್ರಲ್ಲಿ ಬಂದು ನೋಡಿ, ಅದ್ಭುತವಾಗಿದೆ. ಯಾಕೆಂತಂದರೆ ನನಗೆ ಗೊತ್ತಿದ್ದು ತುಂಬ ವರ್ಷಗಳಿಂದ ನಾನು ನೋಡ್ತಾ ಇದ್ದೆ, ಈ ಥರ ಒಂದು ಟ್ವಿಸ್ಟ್ ಆ್ಯಂಡ್ ಮಾಸ್ ಸಿನಿಮಾ ಯಾವುದೂ ಬಂದಿಲ್ಲ. ನೋಡೋಕ್ಕೆ ಮಾಸ್ ಸಿನಿಮಾ ಅಂತ ಕಾಣುತ್ತೆ. ಸೀರಿಯಸ್ಸಾಗಿ ಹೇಳ್ತೀನಿ, ಇಟ್ಸ್ ಒಬ್ಬೊಬ್ಬ ಮನೆಯಲ್ಲೂ ನಡೆಯುವಂಥದ್ದು. ಒಬ್ಬ ಕೆಟ್ಟ ಮಗ, ಒಬ್ಬ ಒಳ್ಳೆ ತಾಯಿ, ಒಬ್ಬ ಒಳ್ಳೆ ಕೆಟ್ಟ ತಾಯಿ, ಒಳ್ಳೆ ಮಗ. ನಿಮ್ಗೆ ಏನೂ ಅರ್ಥ ಆಗಲ್ಲ, ಯಾರು ಏನು ಎತ್ತ ಏನೂ ಅರ್ಥ ಆಗಲ್ಲ. ಅಂದರೆ ಎಷ್ಟೋ ಸಿನಿಮಾಗಳಲ್ಲಿ ನಿಮ್ಗೆ ಏನು ಅರ್ಥ ಆಗುತ್ತೆ, ಏನೋ ಹೇಳೋಕ್ಕೆ ಹೋಗಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಇದರಲ್ಲಿ ಏನು ಹೇಳೋಕ್ಕೆ ಹೊರಟಿದ್ದಾರೆ, ಏನು ಆಗ್ತಾಯಿದೆ ಅನ್ನೋದು ನಿಮ್ಗೆ ಅರ್ಥ ಆಗಲ್ಲ. ಕೊನೆಗೆ ಲಾಸ್ಟ್ ಎಂಡ್ ಸೀನ್ ತನಕ ಏನು ನಡೀತಿದೆ ಅನ್ನೋದು ಅರ್ಥ ಆಗದೆ ಇರೋಷ್ಟು ಕ್ಯೂರಿಯಸ್ ಆಗಿದೆ ಸಿನಿಮಾ. ಮತ್ತು ಇದನ್ನು ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳೋಕ್ಕೆ ಬರಲ್ಲ, mass cinema, emotion cinema, musical cinema ಅಂತ ಹೇಳ್ತೀನಿ. ಎಲ್ಲ ಕನ್ನಡ ಕಲಾಭಿಮಾನಿಗಳು ಏಪ್ರಿಲ್ 10 ಎಲ್ಲ ಥಿಯೇಟ್ರ್ನಲ್ಲಿ ಬಂದು ನೋಡಿ ನಮ್ಮ ಕನ್ನಡ ಇಂಡಸ್ಟ್ರಿನ ಆಶೀರ್ವಾದ ಮಾಡಿ. ಬರೀ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬರೀ ನನ್ನ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾಗಳು ಸಹ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ ಕನ್ನಡ ಕಲಾವಿದ್ರನ್ನ ಆಶೀರ್ವಾದ ಮಾಡಿ, ಕನ್ನಡ ಪ್ರೊಡ್ಯೂಸರ್ನ ಆಶೀರ್ವಾದ ಮಾಡಿ, ಕನ್ನಡ ಟೆಕ್ನಿಷಿಯನ್ಸ್ನ ಆಶೀರ್ವಾದ ಮಾಡಿ, ಅವ್ರಿಗಿನ್ನೂ ಹತ್ತಾರು ಸಿನಿಮಾ ಮಾಡೋಂಥ ಶಕ್ತಿನ ನೀವು ಅವ್ರಗಳಿಗೆ ತುಂಬಿ ಅಂಥೇಳಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
Yes sir, D boss cinema ನೋಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತಾಡಿ.
ಹೇಳಿದ್ದಾರೆ, ಗೊತ್ತಿಲ್ಲ ಇನ್ನೂ ಅದು ಸ್ಕೆಡ್ಯೂಲ್ ಸರಿಯಾಗಿ ಇನ್ನೂ ಫಿಕ್ಸ್ ಆಗಿಲ್ಲ. 100% ಅವರು ವಿಜಯಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ, ದಿನಕರ್ ಬರ್ತಿದ್ದಾರೆ, ಚಿಕ್ಕಣ್ಣ ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ಸಲ ಅದು ಕನ್ಫರ್ಮ್ ಆದಮೇಲೆ ಹೇಳ್ಬೋದು ನಾನು. ಬಟ್ ಇವತ್ತಿನ ದಿನಕ್ಕೆ ಇನ್ನೂ ನೋಡ್ತೀನಿ ಅಂತ ಹೇಳಿರೋ ಸತ್ಯ. ಅದು ಯಾವತ್ತು ನೋಡ್ತಾರೆ, ಏನು ಎತ್ತ, ಯಾವ ಥಿಯೇಟ್ರ್ನಲ್ಲಿ ನೋಡ್ತಿದ್ದಾರೆ, ಅದೆಲ್ಲ ಇನ್ನೊಂದು ಸ್ವಲ್ಪ ಕ್ಲಾರಿಟಿ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಕ್ಲಾರಿಟಿ ಕೊಡ್ತೀವಿ. ಮತ್ತು ನಿಮ್ಮ ಗಮನಕ್ಕಿಲ್ಲದೆ ಏನೂ ಮಾಡಲ್ಲ.
Yes sir, thank you so much, all the best. ಇನ್ನಷ್ಟು ಸಿನಿಮಾಗಳನ್ನು ಇಂಡಸ್ಟ್ರಿಗೆ ಕೊಡುವಂತೆ ಆಗಲಿ, ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ಮಾಡುವಂಥ ಶಕ್ತಿ ನಿಮಗೆ ಆ ದೇವರು ಕೊಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. Thank you so much. Vamana ಸಿನಿಮಾಗೆ, ವಾಮನ ಪ್ರೊಡ್ಯೂಸರ್ಗೆ all the best.
Thank you, thank you very much.
Yes ವೀಕ್ಷಕರೇ, ಏಪ್ರಿಲ್ 10 ಎಲ್ಲರೂ ಕೂಡ ಈ ಡೇಟನ್ನ ಮನಸ್ಸಲ್ಲಿ ಇಟ್ಕೊಂಡು ವಾಮನ ಸಿನಿಮಾನ, ಮಾಸ್ ಸಿನಿಮಾನ ಥಿಯೇಟರ್ನಲ್ಲೇ ಹೋಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.